ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಸಿಗದೇ ಇದ್ದ ಪಕ್ಷದಲ್ಲಿ ನಾವು ಯಾರನ್ನು ಭೇಟಿಯಾಗಬೇಕು? ಕೆಲವೊಮ್ಮೆ ಊರುಗಳಲ್ಲಿ ಗ್ರಾಮ ಪಂಚಾಯಿತಿಗಳನ್ನು, ನಗರ ಪಂಚಾಯಿತಿಗಳನ್ನು, ಅಲ್ಲಿರುವ ಅಧಿಕಾರಿಗಳನ್ನು ಹೋಗಿ ನಾವು ಕೇಳ್ತೇವೆ. ಆದರೆ ಸರಿಯಾಗಿ ಸ್ಪಂದನೆ ಸಿಗದೇ ಇದ್ದಾಗ ಬೇರೆ ಯೋಚನೆಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಈಗ ಸರ್ಕಾರವೇ ಒಂದು ಯೋಜನೆಯನ್ನು ಅಥವಾ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಅದೇನೆಂದರೆ ಒಂದು ಫೋನ್ ನಂಬರ್ ಕೊಟ್ಟಿದೆ. ಈ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಆದರೆ, ಅಂದರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಮಸ್ಯೆ ಆದರೆ ಈ ನಂಬರಿಗೆ ನೀವು ಫೋನ್ ಮಾಡಿ ವಿಚಾರಿಸ್ಬೋದು. ಗ್ಯಾರಂಟಿ ಈಗ 2000 ರೂಪಾಯಿ ಬರದೇ ಇದ್ದಾಗ ಇದರ ಬಗ್ಗೆ ನೀವು ಇಲ್ಲಿ ಪ್ರಶ್ನೆ ಮಾಡ್ಬೋದು, ಕೇಳ್ಬೋದು ಅದರ ಬಗ್ಗೆ. ಆ ನಂಬರೇ ಯಾವುದಂದರೆ 9480683972. ಈ ನಂಬರ್ಗೆ ನೀವು ಫೋನ್ ಮಾಡಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಇಲ್ಲಿ ಹೇಳ್ಕೋಬೋದು.